ಫ್ರೆಂಡ್ಸ್, ಇವತ್ತಿನ ರಿಯಲ್ ಲೈಫ್ ಇನ್ಸಿಡೆಂಟ್ ನಮ್ಮ ಸಂಬಂಧಿಕರ ಜೊತೆನೇ ನಡೆದಿರುವಂಥದ್ದು. ಇದಕ್ಕೆ ಪರಿಹಾರ ಅವ್ರಿಗೆ ಒಂದು 10-15 ವರ್ಷದಿಂದ ಸಿಕ್ಕಿದೆ. ಆದರೆ ಇದರ ಮೂಲ 2 ತಲೆಮಾರುಗಳ ಹಿಂದಿನಷ್ಟು. ಅಂಥದ್ದು ಏನಾಯಿತು ಬನ್ನಿ ನಾನು ನಿಮಗೆ ಹೇಳ್ತೀನಿ. ಒಂದು ಪುಟ್ಟ ಹಳ್ಳಿ, ಅಲ್ಲಿ ಮಹಾದೇವಪ್ಪ, ಗೌರಮ್ಮ ಮತ್ತೆ ಅವರ ಮಗ ಮಂಜು ತುಂಬಾ ಆರಾಮಾಗಿ ವಾಸ ಮಾಡ್ಕೊಂಡಿರ್ತಾರೆ. ಇವರ ಮೂಲಾಧಾರ ಬಂದ್ಬಿಟ್ಟು ಬರೀ ಕೃಷಿನೇ ಆಗಿರುತ್ತೆ. ಹೊಲಗಳ ನಡುವೆ ಪ್ರಶಾಂತ ವಾತಾವರಣದಲ್ಲಿ ಸಂತೋಷದಿಂದ ಜೀವನ ನಡೆಸ್ತಿರ್ತಾರೆ. ಯಾವುದಕ್ಕೂ ಏನೂ ಕೊರತೆ ಇರಲಿಲ್ಲ. ಆದ್ರೆ ಇವತ್ತಿನ ತರ ಆಗಿನ ಕಾಲದಲ್ಲಿ ಅಡುಗೆ ಮಾಡೋದಕ್ಕೆ ಗ್ಯಾಸ್ ಸಿಲಿಂಡರ್ ಆಗಲಿ, ಇಂಡಕ್ಷನ್ ಕುಕ್ಕರ್ಗಳಾಗ್ಲಿ ಇರಲಿಲ್ಲ. ಅಡುಗೆ ಮಾಡೋದು ಇವರು ಕಾಡ್ಗೆ ಹೋಗ್ಬಿಟ್ಟು ಸೌದೆ ತರಬೇಕಾಗಿರುತ್ತೆ. ಪ್ರತಿನಿತ್ಯ ಕಾಡ್ಗೆ ಹೋಗಿ ಸೌದೆ ತರದೇ ಒಂದು ಕೆಲಸ ಆಗಿರುತ್ತೆ. ಹೀಗೆ ಒಂದು ದಿನ ಮಹಾದೇವಪ್ಪ ಮತ್ತೆ ಗೌರಮ್ಮರವರ ಮಗ ಮಂಜು ಕಾಡ್ಗೆ ಕಟ್ಟಿಗೆ ತಗೊಂಬರೋದಕ್ಕೆ ಅಂತ ಹೋಗ್ತಾನೆ. ಅಲ್ಲಿ ಅವನಿಗೆ ಒಂದು ವಿಚಿತ್ರ ದೃಶ್ಯ ಕಾಣಿಸಿರುತ್ತೆ. ಕಾಡ್ ಮಧ್ಯದಲ್ಲಿದ್ದ ಹೊಳೆ ಪಕ್ಕದ ಬಂಡೆ ಮೇಲೆ ಒಂದು ಹುಡುಗಿ ಕುತ್ಕೊಂಡು ಅಳ್ತಿರ್ತಾಳೆ. ಇವನು ಕೇಳ್ತಾನೆ, ಯಾಕಮ್ಮ ಏನಾಯ್ತು, ಏನು ಕೇಳ್ತಿದ್ಯಾ, ಏನ್ ವಿಷಯ ಅಂತ. ಆ ಹುಡುಗಿ ಕಡೆಯಿಂದ ಯಾವ್ದೇ ರೀತಿಯಾದಂತ ರೆಸ್ಪಾನ್ಸ್ ಬರೋದಿಲ್ಲ. ಸರಿ, ತುಂಬಾ ಕತ್ಲಾಗ್ತಿದೆ, ಇಲ್ಲಿ ಒಬ್ಳೆ ಕುತ್ಕೊಂಬೇಡ, ಬಾ ನನ್ ಜೊತೆಗೆ ಹಳ್ಳಿಗೆ, ನಮ್ಮ ಅಪ್ಪ ಅಮ್ಮ ಇದಾರೆ, ನಿನ್ ಕಷ್ಟ ಏನು ಅಂತೆಲ್ಲ ಕೇಳ್ತಾರೆ, ಅವ್ರೇನಾದ್ರು ನಿಂಗೆ ಪರಿಹಾರ ಕೊಡ್ಬೋದು ಅಂತ ಕರ್ಕೊಂಡು ಹೋಗ್ತಾನೆ. ಮಂಜು ಆ ಹುಡ್ಗಿನ ಕರ್ಕೊಂಡು ಮನೆಗೆ ಬರ್ತಾನೆ. ಆ ಹುಡ್ಗಿ ಪರ್ಮನೆಂಟ್ ಆಗಿ ಇವ್ರ ಮನೆಯಲ್ಲೇ ಇರೋದಕ್ಕೆ ಶುರು ಮಾಡ್ತಾಳೆ. ಹೀಗೆ ದಿನಗಳು ಕಳೆಯುತ್ತೆ. ಕೆಲವು ದಿನಗಳಾದ್ಮೇಲೆ ಸಂಬಂಧಿಕರು ಒಂಥರ ಒತ್ತಡ ಹಾಕೋದಕ್ಕೆ ಶುರು ಮಾಡ್ತಾರೆ. ಮಂಜುಗೆ ಇನ್ನ ಮದ್ವೆ ಆಗಿಲ್ಲ, ಮದ್ವೆ ಆಗದಿರೋ ಹುಡ್ಗಿನ ಬೇರೆ ಮನೇಲಿ ಇಟ್ಕೊಂಡಿದ್ದೀರಾ, ಪ್ರಪಂಚ ಏನನ್ನುತ್ತೆ, ಇದೆಲ್ಲ ಸರಿ ಕಾಣಿಸೋದಿಲ್ಲ, ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾರೆ. ಮಂಜು ಈ ಮಾತನ್ನ ಹುಡ್ಗಿ ಹತ್ರ ಹೇಳಿದಾಗ ಆ ಹುಡ್ಗಿ ಹಠ ಮಾಡ್ತಾಳೆ, ಇಲ್ಲ ನಾನೆಲ್ಲೂ ಹೋಗೋದಿಲ್ಲ, ನಾನು ನಿಮ್ ಜೊತೆನೇ ಇರ್ತೀನಿ ಹಾಗೆ ಹೇಗೆ ಅಂತ. ಸೊ ಅದಕ್ಕೆ ಮಂಜುಗೆ ಬೇರೆ ದಾರಿ ಇಲ್ದಿರ ಆ ಹುಡ್ಗಿನ ಮದ್ವೆ ಆಗ್ಬೇಕಂತ ಡಿಸೈಡ್ ಮಾಡ್ತಾನೆ. ಮನೆಯವರೆಲ್ಲರ ವಿರೋಧ, ಏನಕ್ಕೆ ಅಂದ್ರೆ ಹುಡ್ಗಿದ್ ಯಾವ ಜಾತಿ ಯಾವ ವರ್ಣ ಏನು ಗೊತ್ತಿರಲ್ಲ. ಆಗಿನ ಕಾಲದಲ್ಲಿ ಇವೆಲ್ಲ ತುಂಬಾ ನಡೀತಿರುತ್ತೆ. ಆದ್ರೂ ಕೂಡ ಹೇಗೋ ಎಲ್ಲರ ವಿರೋಧದ ನಡುವೆಯೂ ಕೂಡ ಮಂಜು ಆ ಹುಡ್ಗಿನ ಮದ್ವೆ ಮಾಡ್ಕೊಂತಾನೆ. ಮದ್ವೆ ಆದ್ಮೇಲೆ ಮಂಜುವಿನ ಬದುಕು ಕಂಪ್ಲೀಟ್ ಆಗಿ ಚೇಂಜ್ ಆಗಿ ಹೋಗಿರುತ್ತೆ. ದಷ್ಟಪುಷ್ಟವಾಗಿ ಒಳ್ಳೆ ಹೈಟ್ ಪರ್ಸನಾಲಿಟಿ ಇದ್ದಂತಹ ಮಂಜು ಈಗ ದಿನೇ ದಿನೇ ಸಣ್ಣ ಆಗ್ತಿರ್ತಾನೆ. ದಣಿವು ಮತ್ತೆ ಆಯಾಸ ಎದ್ದು ಕಾಣ್ತಿರುತ್ತೆ. ಅವನ ಮುಖದಲ್ಲಿ ಕಳೆಯನೇ ಹೊರಟೋಗಿರುತ್ತೆ. ಇದನ್ನೆಲ್ಲ ಅಬ್ಸರ್ವ್ ಮಾಡಿದ ತನ್ನ ಬಾಲ್ಯದ ಸ್ನೇಹಿತ ಶಂಕರ ಕೇಳ್ತಾನೆ, ಏನಾಯ್ತು ಮಂಜು, ಅದಕ್ಕೆ ಚೆನ್ನಾಗಿ ನೋಡ್ಕೊಂತಿಲ್ವಾ, ಯಾಕೆ ಹಿಂಗ್ ಆಗ್ಬಿಟ್ಟಿದ್ಯಾ, ಏನಿಷ್ಟು ಸಣ್ಣ ಆಗಿದ್ಯಾ ಅಂತ. ಅದಕ್ಕೆ ಮಂಜು, ಹಾಗೇನಿಲ್ಲ ಶಂಕರ, ಸ್ವಲ್ಪ ಕೆಲ್ಸ ಜಾಸ್ತಿ ಆಯ್ತು, ಒತ್ತಡ ಇದೆ, ಅದಕ್ಕೋಸ್ಕರ ಹೀಗಿದ್ದೀನಿ ಅಷ್ಟೇನೆ, ಬೇರೆ ಏನೂ ಇಲ್ಲ ಅಂತ ಹೇಳ್ತಾನೆ. ಹೀಗೆ ಒಂದು ದಿನ ಶಂಕರ ಮಂಜುವಿನ ಮನೆ ಕಡೆ ಬರ್ತಾನೆ. ಅಡ್ಗೆ ಮನೆಯಲ್ಲಿ ಏನೋ ಸೌಂಡ್ ಆಗುತ್ತೆ. ಕುತೂಹಲದಿಂದ ಎಣಿಕೆ ನೋಡ್ತಾನೆ. ಅಲ್ಲಿ ಕಂಡಂತಹ ದೃಶ್ಯ ಶಂಕರನ ಆಘಾತಕ್ಕೀಡು ಮಾಡುತ್ತೆ. ಅಲ್ಲಿ ಮಂಜುವಿನ ಹೆಂಡತಿ ಸೌದೆ ಒಲೆ ಒಳಗಡೆ ಸೌದೆ ಬದಲಾಗಿ ತನ್ನ ಕಾಲುಗಳನ್ನ ಇಟ್ಟು ಅದನ್ನ ಸುಟ್ಟು ಅಡ್ಗೆ ರೆಡಿ ಮಾಡ್ತಿರ್ತಾಳೆ. ಇದನ್ನು ಕಂಡು ಭಯಭೀತನಾದ ಶಂಕರ ಓಡೋಗಿ ಮಂಜುವಿನ ಅಪ್ಪ ಅಮ್ಮಂಗೆ ವಿಷಯ ತಿಳಿಸ್ತಾನೆ. ಆದ್ರೆ ಮಂಜು ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಬದಲಾಗಿ ಶಂಕರ ಮತ್ತೆ ಅವರ ಅಪ್ಪ ಅಮ್ಮನ ಜೊತೆ ಜಗಳ ಮಾಡ್ತಾನೆ. ಒಂದು ಮಧ್ಯಾಹ್ನ ಶಂಕರ ಮಂಜುನ ಬಲವಂತವಾಗಿ ಅಡ್ಗೆ ಮನೆ ಕಿಟಕಿಗೆ ಕರ್ಕೊಂಡ್ ಬಂದ್ಬಿಟ್ಟು ಇಣುಕ್ ನೋಡು ಅಂತ ಹೇಳ್ತಾನೆ. ಮಂಜು ಅಲ್ಲಿ ಇಣುಕ್ ನೋಡಿದಾಗ ಅವನಿಗೂ ಕೂಡ ಆಘಾತ ಕಾದಿರುತ್ತೆ. ಅವನು ಕೂಡ ಅದೇ ದೃಶ್ಯನೇ ನೋಡ್ತಾನೆ. ಅವನ ಹೆಂಡತಿ ಒಲೆ ಒಳಗಡೆ ಕಾಲುಗಳನ್ನ ಸುಟ್ಬಿಟ್ಟು ಅಡ್ಗೆ ಮಾಡ್ತಿರ್ತಾಳೆ. ಈ ದೃಶ್ಯ ಬರೀ ಮಂಜು ಅಷ್ಟೇ ಅಲ್ಲ, ಮಂಜುವಿನ ಅಪ್ಪ ಅಮ್ಮ ಕೂಡ ನೋಡ್ತಾರೆ. ಇದನ್ನು ಕಂಡಂತಹ ಅವರು ಅಲ್ಲಿಂದ ಕಿರ್ಚ್ಕೊಂಡು ಓಡ್ ಬರ್ತಾರೆ. ಮಂಜು ಹೆಂಡತಿ ಸಾಧಾರಣ ಮನುಷ್ಯಳಲ್ಲ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆಗ ಎಲ್ಲ ಕುಟುಂಬದವರು ಸೇರಿ ಆಕೆನ ಮನೆಯಿಂದ ಹೊರಗಡೆ ಹಾಕಲು ಶತಪ್ರಯತ್ನ ಪಡ್ತಾರೆ. ಹಲವು ಮಾಂತ್ರಿಕರನ್ನ ಸಂಪರ್ಕಿಸ್ತಾರೆ. ಆದ್ರೆ ಯಾವ ಪ್ರಯತ್ನ ಕೂಡ ಸಫಲ ಆಗೋದೇ ಇಲ್ಲ. ಆಕೆನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಏನ್ ಮಾಡಿದ್ರು ಕೂಡ ಸಾಧ್ಯನೇ ಆಗೋದಿಲ್ಲ. ಒಂದು ರಾತ್ರಿ ಮಂಜು, ಶಂಕರ, ಮಹಾದೇವಪ್ಪ ಮತ್ತು ಗೌರಮ್ಮ ರಹಸ್ಯವಾಗಿ ಮಂಜು ಹೆಂಡತಿ ಮಲಗಿರುವ ರೂಮ್ ಒಳಗಡೆ ಹೋಗ್ತಾರೆ. ಅವಳು ನಿದ್ದೆ ಮಾಡ್ತಿದ್ದಾಳೆ ಅಂತ ಕನ್ಫರ್ಮ್ ಮಾಡ್ಕೊಂತಾರೆ. ಅವಳನ್ನ ಒಂದು ದೊಡ್ಡ ಗೋಣಿ ಚೀಲದೊಳಗಡೆ ತುಂಬಿಕೊಂಡು ನಂತರ ಅದನ್ನ ಹೆಗಲ ಮೇಲೆ ಹೊತ್ಕೊಂಡು ಮನೆಯಿಂದ ಸ್ವಲ್ಪ ದೂರದಲ್ಲಿದ್ದಂತಹ ಹಳೆ ಬಾವಿ ಕಡೆಗೆ ನಡೀತಾರೆ. ಅವರು ಬಾವಿ ಬಳಿ ತಲುಪಿ ಚೀಲದಲ್ಲಿರುವ ಮಂಜು ಹೆಂಡತಿನ ಬಾವಿ ಆಳಕ್ಕೆ ಎಸಿತಾರೆ. ಚೀಲ ನೀರಲ್ಲಿ ಮುಳುಗಿರುವ ಸದ್ದು ನೀಟಾಗಿ ಕೇಳಿಸುತ್ತೆ. ನಾಲ್ವರು ನಿಟ್ಟುಸಿರು ಬಿಟ್ಟು ಆದಷ್ಟು ಬೇಗ ಮನೆಗೆ ವಾಪಸ್ ಬರ್ತಾರೆ. ಆದ್ರೆ ಮನೆಗೆ ತಲುಪಿದ ಅವರಿಗೆ ಮತ್ತೊಂದು ಆಘಾತ ಕಾದಿರುತ್ತೆ. ಅವರು ನೋಡಿದಾಗ ಕಾಮಾಕ್ಷಿ ಮನೆ ಒಳಗಡೆ ನಿಂತಿರ್ತಾಳೆ. ಅವಳ ಮುಖದಲ್ಲಿ ಯಾವುದೇ ರೀತಿ ಎಕ್ಸ್ಪ್ರೆಷನ್ಸ್ ಇರೋದಿಲ್ಲ. ಆದ್ರೆ ಅವಳ ಒಂದು ಕಠಿಣ ನಗು ಅವರ ಭಯನ ಇನ್ನೂ ಹೆಚ್ಚಿಸಿರುತ್ತೆ. ಕೊನೆಯದಾಗಿ ಮಹಾದೇವಪ್ಪ ಮತ್ತು ಗೌರಮ್ಮ ಅವಳ ಮುಂದೆ ಕೈ ಜೋಡಿಸ್ಕೊಂಡು ನಿಂತ್ಕೊಂತಾರೆ. ಅವರ ಕಣ್ಣುಗಳಲ್ಲಿ ಮಗನನ್ನು ಕಳೆದುಕೊಳ್ಳುವಂತಹ ಭಯ ಸ್ಪಷ್ಟವಾಗಿ ಕಾಣ್ತಿರುತ್ತೆ. ಗೌರಮ್ಮ ಕಣ್ಣೀರಿಡುತ್ತಾ ಅವಳ ಮುಂದೆ ಅಂಗಲಾಚಿ, ಅಮ್ಮ ನಿನ್ಗೆ ಕೈ ಮುಗಿತೀವಿ, ಅವನು ನನ್ನೊಬ್ಬ ಮಗ, ಅವನನ್ನ ಬಿಟ್ಬಿಡು ಅಂತ ಕೇಳ್ಕೊಂತಾಳೆ. ಮಹಾದೇವಪ್ಪ ಕೂಡ ಅವನನ್ನು ಬಿಟ್ಟು ಹೋಗಿ, ನೀವು ಎಲ್ಲೋಗ್ತಿರೋ ಹೋಗಿ, ನಾವೇ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ ಕೊಡ್ತೀವಿ, ಆದ್ರೆ ಅವನ ಜೀವನ ಬಿಟ್ಬಿಡು ಅಂತ ಪ್ರೀತಿಯಿಂದ ವಿನಂತಿಸ್ತಾರೆ. ಆದ್ರೆ ಅವಳು ಅವರ ಕಡೆ ನೋಡಿ ಕ್ರೂರವಾಗಿ ನಗ್ತಾಳೆ. ಹಾಗೆಲ್ಲ ಆಗಲ್ಲ, ನಾನು ಅವನ ಹೆಂಡತಿ, ಅವನು ನನ್ನವನು, ನಾನು ಅವನನ್ನ ನನ್ನೊಂದಿಗೆ ಕರ್ಕೊಂಡು ಹೋಗ್ತೀನಿ. ನಂತರ ಭಯಂಕರ ಸ್ವರದಲ್ಲಿ ನಾನು ಶಾಕಿನಿ, ಇನ್ನೊಂದು ತಿಂಗಳೊಳಗಡೆ ನಿಮ್ಮ ಮಂಜು ನನ್ನೊಂದಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಅವಳ ಮಾತುಗಳನ್ನ ಕೇಳಿ ಎಲ್ರು ನಡ್ಗೋದಕ್ ಶುರು ಮಾಡ್ತಾರೆ. ಶಾಕಿನಿ ಎಂಬ ಹೆಸರು ಕೇಳಿದ ತಕ್ಷಣ ಅವರ ಮನಸ್ಸಲ್ಲಿ ಇನ್ನಷ್ಟು ಭಯ ಜಾಸ್ತಿ ಆಗುತ್ತೆ. ಇನ್ನು ಒಂದು ತಿಂಗಳು ಮಾತ್ರ ಉಳಿದಿದೆ ಅಂತ ತಿಳಿದಾಗ ಯಾವುದೇ ತಾಂತ್ರಿಕರನ್ನ ಸಂಪರ್ಕಿಸಲು ಅವರ ಹತ್ರ ಸಮಯನೇ ಇರೋದಿಲ್ಲ. ಮಂಜುವಿನ ಸ್ಥಿತಿ ಬರೇ ದಿನೇ ದಿನೇ ಕ್ಷೀಣಿಸ್ತಾ ಇರುತ್ತೆ. ಅವನ ದೇಹದ ಚರ್ಮ ಮೂಳೆಗಳಿಗೆ ಕಚ್ಕೊಂಡಂಗಿರುತ್ತೆ. ಬರೀ ದೇಹದಲ್ಲಿ ಜೀವ ಮಾತ್ರ ಉಳಿದಂತಿರುತ್ತೆ. ನಮ್ಮ ಕಣ್ಮುಂದೆ ನಮ್ಮ ಮಗ ಸಾಯುವುದನ್ನು ನೋಡಕ್ಕಾಗಲ್ಲ ಅಂತ ಗೌರಮ್ಮ ಕಣ್ಣೀರಿಡ್ತಾರೆ. ಮಹಾದೇವಪ್ಪ ಕೂಡ ಕಣ್ಣೀರ್ ಸುರಿಸ್ತಾ, ಮಂಜು ನೀನು ಕಾಡಿಗೆ ಹೊರಟೋಗು ಮಗನೇ, ಅಲ್ಲಿ ನಿನ್ನ ಕೊನೆ ದಿನಗಳನ್ನ ಕಳಿ, ನಮ್ಮ ಕಣ್ಣಿಗೆ ನಿನ್ನ ಸಾವು ಬೀಳೋದು ಬೇಡ ಅಂತ ಹೇಳ್ತಾರೆ. ಮಂಜು ತನ್ನ ಹೆತ್ತವರ ಕಣ್ಣೀರು ಮತ್ತೆ ದುಃಖನ ನೋಡೋಕ್ಕಾಗ್ದಿರಾ ತಲೆಬಾಗಿ ಕಾಡಿಗೆ ಹೊರಡ್ತಾನೆ. ಮಗನ ಸಾವು ಕಣ್ಣಾರೆ ನೋಡ್ಲಾರ್ದ ಅಪ್ಪ ಅಮ್ಮ ಕೊನೆಗೆ ಅವನ್ನ ಕಾಡಿಗೆ ಕಳಿಸ್ತಾರೆ. ಮಂಜುವಿನ ದುರಂತ ಅಂತ್ಯದ ನಂತರ ಹಲವು ತಲೆಮಾರುಗಳು ಕಳೆದವು. ಆ ಕುಟುಂಬದ ಮೇಲಿದ್ದ ಶಾಪದ ಕರಿನೆರಳು ಅವ್ರನ್ನ ಬಿಡದೆ ಕಾಡ್ತಿತ್ತು. ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ದುಡಿದ್ರು ಮಂಜುವಿನ ರಕ್ತ ಸಂಬಂಧಿಗಳಿಗೆ ಆರ್ಥಿಕವಾಗಿ ಮೇಲ್ ಬರಲು ಸಾಧ್ಯನೇ ಆಗ್ತಿರ್ಲಿಲ್ಲ. ಸಂಪತ್ತು ಅವ್ರ ಕೈಗೆ ಸಿಗ್ತಾನೆ ಇರ್ಲಿಲ್ಲ. ಮಾಡಿದ ಕೆಲಸದಲ್ಲಿ ಯಶಸ್ಸೇ ಸಿಗ್ತಿರ್ಲಿಲ್ಲ. ಈ ನಿರಂತರ ಕಷ್ಟಗಳಿಂದ ಬೇಸತ್ತ ಕುಟುಂಬದ ಸದಸ್ಯರು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಒಬ್ಬ ಜ್ಞಾನವಂತ ಪೂಜಾರಿ ಹತ್ರ ಹೋಗ್ತಾರೆ. ತಮ್ಮ ತಲೆಮಾರುಗಳಿಂದ ಬಂದ ದಾರಿದ್ರ್ಯ, ಎಷ್ಟೇ ದುಡಿದ್ರೂ ಫಲ ಸಿಗದಿರೋ ಬಗ್ಗೆ ಹೇಳ್ಕೊಂತಾರೆ. ಎಲ್ಲವನ್ನು ಕೇಳಿಸ್ಕೊಂಡ ಪೂಜಾರಿ ಧ್ಯಾನದ ಮೂಲಕ ಸತ್ಯನ ತಿಳ್ಕೊಂತಾರೆ ಮತ್ತೆ ಹೇಳ್ತಾರೆ, ನಿಮ್ಮ ಕುಟುಂಬದ ಒಬ್ಬ ಪೂರ್ವಜರು ಕಾಡಿನಲ್ಲಿ ಒಬ್ಬರೇ ಮರಣ ಹೊಂದಿದ್ದಾರೆ. ಅವರಿಗೆ ಸರಿಯಾದ ಅಂತ್ಯಕ್ರಿಯೆಗಳು ಮತ್ತೆ ಪಿತೃಕಾರ್ಯಗಳು ನಡೆದಿಲ್ಲ. ಅವರ ಆತ್ಮಕ್ಕೆ ಮೋಕ್ಷ ಸಿಕ್ಕಿಲ್ಲ. ಆದ್ರಿಂದ ಅವರು ಸ್ವರ್ಗದ ಬಾಗಿಲಿನಲ್ಲಿ ನಿಂತು ತನ್ನ ರಕ್ತ ಸಂಬಂಧಿಗಳಲ್ಲಿ ಯಾರೊಬ್ರು ಒಳಗಡೆ ಹೋಗೋದಕ್ಕೆ ಬಿಡ್ತಿಲ್ಲ. ಅವನ ಆತ್ಮಕ್ಕೆ ಶಾಂತಿ ಸಿಕ್ಕರೆ ಮಾತ್ರ ನಿಮ್ಮ ಕುಟುಂಬದ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ತಮ್ಮ ಪೂರ್ವಜ ಮಂಜುವಿನ ಕತೆ ಬಗ್ಗೆ ಕುಟುಂಬದವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೆ ಅವರು ಅದನ್ನ ಹಿರಿಯರು ಹೇಳ್ಕೊಂಡ್ ಬಂದಂತಹ ಕಟ್ಟು ಕತೆ ಅಂತ ನಂಬಿರ್ತಾರೆ. ಪೂಜಾರಿಯ ಮಾತುಗಳನ್ನ ಕೇಳಿ ಆ ಕುಟುಂಬಕ್ಕೆ ಸತ್ಯದ ಅರಿವಾಗುತ್ತೆ. ತಮ್ಮ ಪೂರ್ವಜ ಮಂಜುವಿಗೆ ನ್ಯಾಯ ಸಿಗದೆ ಇರೋದೇ ತಮ್ಮ ದುಸ್ಥಿತಿಗೆ ಕಾರಣ ಅಂತ ತಿಳ್ಕೊಂತಾರೆ. ಕೂಡಲೇ ಮಂಜುಗೆ ಸಲ್ಲಬೇಕಾದ ಎಲ್ಲ ವಿಧಿವಿಧಾನಗಳನ್ನ, ಪಿತೃ ಕಾರ್ಯಗಳನ್ನ ಶಾಸ್ತ್ರೋಕ್ತವಾಗಿ ನೆರವೇರಿಸ್ತಾರೆ. ಮಂಜುವಿನ ಆತ್ಮಕ್ಕೆ ಶಾಂತಿ ಸಿಕ್ಕದ್ಮೇಲೆ ಕುಟುಂಬದ ದುರದೃಷ್ಟ ದೂರ ಆಗುತ್ತೆ, ದಾರಿದ್ರ್ಯ ಕಣ್ಮರೆ ಆಗುತ್ತೆ, ಸುಖ ಶಾಂತಿ ಸಮೃದ್ಧಿ ಅವರ ಪಾಲಿಗೆ ಬರೋಕ್ ತೊಡಗುತ್ತೆ. ಈ ಕಥೆಯ ಬಗ್ಗೆ ನಿಮ್ಮ